ಒಂದು ಮುಂಜಾನೆ ಎದ್ರು ಸಹ ಹೊತ್ತು ಕಳೀತದೆ, ಕೆಲಸ ಎಷ್ಟು ಮಾಡಿದ್ರು ಸಹ ಮುಗಿಯೋದೇ ಇಲ್ಲ. ಈಗ ಮಕ್ಕಳು ಇವರು ಬರೋ ಹೊತ್ತು ಇನ್ನು ಸಹ ನಂದು ಕೆಲಸ ಆಗ್ತಾ ಉಂಟು. ಅಮ್ಮ ಅಮ್ಮ, ಎಂತ ಮಗಳೇ, ನಾನಿಲ್ಲಿ ಅಡಿಗೆ ಕೋಣೆಯಲ್ಲಿದ್ದೇನೆ, ಇಲ್ಲಿ ಬಾ. ಅಮ್ಮ, ಎಂತ ಮಾಡ್ತಾ ಇದ್ದಿ? ಗೋಳಿ ಬಜೆ ಬಿಸಿ ಚಾಯ್ ಮಾಡ್ತಾ ಇದ್ದೇನೆ, ನೀನ್ ಹೋಗಿ ಕೈ ಕಾಲು ತೊಳ್ಕೊಂಡ್ ಬಾ, ಅಷ್ಟರಲ್ಲಿ ಆಗ್ತದೆ. ಹಾಗೆ ತಮ್ಮನಿಗೆ ಸಹ ಬರ್ಲಿಕ್ಕೆ ಹೇಳು, ಆಯ್ತಾ? ಅಮ್ಮ, ಇವತ್ತು ಶಾಲೆಯಲ್ಲಿ ಎಂತ ಆದದ್ದು ಗೊತ್ತಾ? ಯಾಕೆ ಮಗಳ, ಎಂತ ಆಯ್ತು? ಎಲ್ರೂ ನಿನ್ನೆ ಶಾಲೆ ರಜೆ ಇತ್ತು ಅಂತ ಸಿನಿಮಾ ನೋಡ್ಲಿಕ್ಕೆ ಹೋಗಿದ್ರಂತೆ. ಎಲ್ರೂ ಸಿನಿಮಾ ಚಂದ ಉಂಟು ಅಂತ ಕತೆ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು. ಓ, ಅಷ್ಟೇನ ಮಗಳ, ನಾ ಎಂತ ಆಯ್ತಂತ ಗಾಬರಿ ಆದೆ. ಅಯ್ಯೋ, ಗಾಬರಿ ಅಂತಕಮ್ಮ, ಗಾಬರಿ ಆಗುವಂಥದ್ದು ಎಂತ ಇಲ್ಲ. ಈ ಪಕ್ಕದ ಮನೆಯಲ್ಲಿ ಲಕ್ಷ್ಮಕ್ಕ ಇದ್ದಾಳಲ್ಲ, ಅವಳು ನಂಗೆ ಕೇಳಿದ್ಲು, ಎಂತ ಪುಟ್ಟಿ ನೀನು ಸಿನಿಮಾ ನೋಡಿದ್ಯಾ ಅಂತ. ನಾನು ಹೋಗ್ಲಿಕ್ಕೆ ಅಪ್ಪನಿಗೆ ಪುರ್ಸೊತ್ತಿರ್ಲಿಲ್ಲ, ಕೆಲಸ ಅಂತ ಸಂಪಿಗೆ ಹೋಗಿದ್ರು ಅಂದೆ. ಅದಕ್ಕೆ ಅವಳು, ನೀನ್ ಹೋಗ್ಲಿಕ್ಕೆ ಆಗುದೇ ಇಲ್ಲ ಬಿಡು, ಯಾಕಂದ್ರೆ ಈಗ ಟಿಕೆಟ್ ಸಹ ಸಿಗುದಿಲ್ಲ, ನೀನ್ ನೋಡುವಾಗ ಸಿನಿಮಾ ಹಳತ್ತಾಗಿರ್ತದೆ ಅಂತ ಎಲ್ರ ಮುಂದೆ ಗೇಲಿ ಮಾಡಿ ಜೋರ್ ನಕ್ಲಮ್ಮ. ಹಾಗನ್ಲ ಪುಟ್ಟಿ, ಅವಳಿಗೆ ಇನ್ನ ಅದು ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ, ಅಷ್ಟು ದೊಡ್ಡವಳಾಗಿದ್ದಾಳೆ, ಇನ್ನು ಸಹ ಬೇರೆಯವರಿಗೆ ಗೇಲಿ ಮಾಡೋದು, ಹಂಗಿಸೋದು, ಅವರಿಗೆ ಬೇಸರ ಮಾಡೋ ಹಾಗೆ ಮಾತಾಡೋದು ಬರೀ ಇದೇ ಆಯ್ತು ಅವಳ್ದು. ನೀ ಅಂತ ಅದಕ್ಕೆ ತಲೆ ಬಿಸಿ ಮಾಡ್ಬೇಡ ಆಯ್ತಾ, ಅವಳು ಇರೋದೇ ಹಾಗೆ ಅಲ್ಲ. ಎಂತ ಅಮ್ಮ, ಎಲ್ರ ಮುಂದೆ ಅವಳು ಹಾಗೆ ಮಾತಾಡಿದ್ರೆ ಅವಳು ಇರೋದು ಹಾಗೆ ಅಂತ ನಮಗೆ ಗೊತ್ತು, ಆದ್ರೆ ಎಲ್ರ ಮುಂದೆ ಅವಳು ಆ ರೀತಿ ನನಗೆ ನಗೆ ಪಾಟ್ಲೆ ಮಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ, ನಾನು ಇವತ್ತು ಸಿನಿಮಾಕ್ಕೆ ಹೋಗ್ಲೇಬೇಕು. ಎಂತ ಪುಟ್ಟಿ, ಇದ್ದಕ್ಕಿದ್ದ ಹಾಗೆ ಹೋಗೋದು ಅಂದ್ರೆ ಎಂತದ? ನಂಗೆ ಕೆಲಸ ಎಷ್ಟುಂಟು ಗೊತ್ತಾ, ನಿನ್ನ ಅಪ್ಪ ಸಹ ಕೆಲಸ ಅಂತ ಹೊರಗೋಗಿದ್ದಾರೆ, ಎಲ್ರಿಗೂ ಕೆಲಸ ಇರ್ತದಲ್ಲ, ಹೋಗೋದು ಹೇಗೆ? ಇನ್ನೊಂದು ದಿನ ಹೋದ್ರಾಯ್ತು ಬಿಡ ಪುಟ್ಟಿ, ಅವಳು ಹೇಳ್ತಾಳಂತ ನೀ ಒಳ್ಳೆ. ಹೌದಾ, ಹಾಗಿದ್ರೆ ನಾನು ಸಿನಿಮಾ ನೋಡೋ ತನಕ ಎಂತ ಸಹ ತಿನ್ನೋದಿಲ್ಲ, ಗೋಳಿ ಬಜೆ ಬೇಡ, ಬಿಸಿ ಚಾಯು ಬೇಡ, ಎಂತ ಸಹ ಬೇಡ, ನಾನು ಹೋಗ್ತೇನೆ. ಏ ಪುಟ್ಟಿ ನಿಲ್ಲ, ಮಗ ನಿಲ್ಲ ಮಗ, ಎಂತಕ್ಕೆ ಕೋಪ? ಈ ಹುಡುಗಿಗೊಂದು ಮೂಗಿನ ತುದಿಯಲ್ಲೇ ಕೋಪ, ಎಂತ ಹೇಳಲಿಕ್ಕಿಲ್ಲ, ಹಾಗೆ ಕೋಪ ಬಂದೇ ಬಿಡ್ತದೆ. ಇವಳ ಅಪ್ಪ ಬರೋ ಹೊತ್ತಾಯ್ತು ಹೇಗೂ, ಅಪ್ಪನ ಜೊತೆ ಮಾತಾಡಿದ್ರೆ ಸರಿ ಆಗ್ತಾಳೆ. ನಂದು ಬಜ್ಜಿ ಚಾಯ್ ಮಾಡೋದು ಇನ್ನೂ ಸಹ ಮುಗಿಲಿಲ್ಲ, ಮೊದ್ಲು ಅದನ್ನು ಮುಗಿಸ್ಬೇಕು. ನಾ ಎಂತ ಕೇಳ್ದೆ ಅಂತ ಒಂದು ಸಿನಿಮಾ ನೋಡುವ ಅಂತ ಕೇಳಿದೆ, ಅದಕ್ಕೆ ಸಹ ಬೇಡ ಅಂದ್ರೆ. ಅರೆ ಅಕ್ಕ ಬಂದ್ಲ, ನಾನು ಅವಳ ನೋಡ್ಲೇ ಇಲ್ಲಲ್ಲ, ಯಾಕೋ ಸಪ್ಪಗೆ ಕೂತಿದ್ದಾಳೆ. ಏ ಅಕ್ಕ, ಅಕ್ಕ ಎಂತ ಆಯ್ತೆ? ಎಂತ ಇಲ್ಲ tamani, ನನ್ನ ಸ್ನೇಹಿತರೆಲ್ಲ ಸಿನಿಮಾಕ್ಕೆ ಹೋಗಿ ಬಂದಿದ್ದಾರಂತೆ, ಎಲ್ರೂ ಸಹ ಹೊಗಳದೇ ಹೊಗಳದು, ಅದಕ್ಕೆ ನಾನು ಸಹ ನೋಡ್ಬೇಕು ಹೋಗುವ ಅಂತ ಅಂದೆ. ಅದಕ್ಕೆ ಅಮ್ಮ ಅದಕ್ಕೆ ಅಂತ ಕೌಸರ ಹೋದ್ರೆ ಆಯ್ತು ತಗೋ, ಈಗ ನಂಗೆ ಅಪ್ಪನಿಗೆ ಪುರ್ಸೊತ್ತಿಲ್ಲ ಅಂತ ಅಂತಾರೆ, ನಂಗೆ ಬೇಸರ ಆಗೋದಿಲ್ವಾ?
ಎಂತ ಅಂದೆ ಅಕ್ಕ? ಸಿನಿಮಾನ? ಸಿನಿಮಾಕ್ಕೆ ಹೋಗೋದು ಅಂತ ಹೇಳ್ದೆ. ಹಾ, ಚಂದ ಇರ್ತದಲ್ಲ, ಎಷ್ಟು ದಿನ ಆಯ್ತು ಸಿನಿಮಾಕ್ಕೆ ಹೋಗಿ. ನಾನಂತೂ ಖುಷಿಯಲ್ಲಿ ಕುಣಿದು ಬಿಡ್ತೇನೆ.
ಎಂತದ tamani, ಈಗಿನ ಹೇಳಿದೆ ಅಲ್ಲ ಅಮ್ಮ ಹೋಗುದು ಬೇಡ ಅಂತ ಅಂದ್ಲು ಅಂತ, ನೀನು ಖುಷಿಯಿಂದ ಕುಣಿಲಿಕ್ಕೆ ಈಗ ಹೋಗ್ತದೆ ಅಂತ ಯಾರು ಹೇಳಿದ್ರು? ಅದಕ್ಕೆ ಅಲ್ವಾ ನಾನು ಬೇಸರದಲ್ಲಿ ಕೂತಿರೋದು.
ಅಯ್ಯೋ ಹೌದಲ್ಲ ಅಕ್ಕ, ನಂಗೆ ಸಿನಿಮಾ ಅಂತ ಒಂದು ಪದ ಬಿಟ್ಟು ಬೇರೆ ಯಾವ್ದು ಕಿವಿಗೆ ಹೋಗ್ಲೇ ಇಲ್ಲ. ಅಲ್ಲ ಅಕ್ಕ, ಸಿನಿಮಾಕ್ಕೆ ನಾವು ಹೋಗಿ ಎಷ್ಟು ದಿನ ಆಯ್ತು, ಹೇಗಾದ್ರೂ ಮಾಡಿ ಅಪ್ಪ ಅಮ್ಮನಿಗೆ ಒಪ್ಸುವ ಹೋಗುವ ಅಕ್ಕ.
ಒಮ್ಮೆ ಕೇಳಿ ಆಯ್ತು, ಅಮ್ಮ ಬೇಡ ಅಂದು ಆಯ್ತು, ಹೋಗು ನೀ ಒಮ್ಮೆ ಕೇಳು, ನೀ ಸಣ್ಣವನಲ್ಲ, ನೀ ಕೇಳಿದ್ರೆ ಒಪ್ಕೊಂಡ್ರೆ ಒಪ್ಕೋಬಹುದಲ್ಲ, ಹೋಗು.
ಹಾಗಂತೀಯ ಅಕ್ಕ? ಸರಿ ಆಯ್ತು, ಹಾಗಿದ್ರೆ ನಾ ಹೋಗಿ ಅಮ್ಮನ ಹತ್ರ ಮಾತಾಡ್ತೇನೆ. ಅಮ್ಮ ಎಲ್ಲಿದ್ದಾಳೆ, ಎಂತ ಮಾಡ್ತಾ ಇದ್ದಾಳೆ?
ಅಮ್ಮ ಅಡಿಗೆ ಕೋಣೆಯಲ್ಲಿದ್ದಾಳೆ, ಬಿಸಿ ಗೋಳಿ ಬಜ್ಜಿ ಚಾಯಿ ಮಾಡ್ತಾ ಇದ್ದಾಳೆ. ಆಗಿರ್ಲಿಕ್ಕಿಲ್ಲ ಇನ್ನು, ಅಮ್ಮ ಅಲ್ಲೇ ಇರ್ಬೋದಾ ಅಂತ. ಹೋಗು, ಅಮ್ಮ ಅಲ್ಲೇ ಸಿಗ್ತಾಳೆ, ಅಮ್ಮನ್ನ ಒಪ್ಪಿಸು ಹೋಗು.
ಆಹಾ, ಎಷ್ಟು ದಿನ ಆಗಿತ್ತು ಗೋಳಿ ಬಜ್ಜಿ ಮಾಡಿ. ಆ ಇವತ್ತು ಹೊಟ್ಟೆ ತುಂಬಾ ತಿನ್ನೋದೆ. ಆ ಸಿನಿಮಾ ಬೇಡ ಅಂತ ಬೇಡ, ಸಿನಿಮಾಕ್ಕೆ ಇನ್ನೊಂದಿನ ಹೋದ್ರೆ ಆಯ್ತು, ನಡೀತದೆ. ಹಾ ಅಕ್ಕ, ಪಾಪ ಅಮ್ಮ ನಮ್ಗೆಲ್ಲ ಗೋಳಿ ಬಜ್ಜೆ ಇಷ್ಟ ಅಂತ ಗೋಳಿ ಬಜ್ಜೆ ಮಾಡ್ತಾ ಇದ್ದಾಳೆ. ಅದು ಬಿಸಿ ಬಿಸಿಯಾಗಿ, ಮೇಲೆ ಗರಿ ಗರಿಯಾಗಿ, ಒಳಗಡೆ ಮೃದುವಾಗಿ ಎಷ್ಟು ಚಂದ ಇರ್ತದಲ್ಲ ತಿನ್ಲಿಕ್ಕೆ. ಅಮ್ಮ ನಮಗಂತ ಮಾಡ್ತಾ ಇದ್ದಾಳೆ, ಅದನ್ನ ಬಿಸಿ ಬಿಸಿ ಚಾಯ್ ಜೊತೆಗೆ ತಿಂದ್ರೆ ಆಹಾ ಎಂತ ಚಂದ ಇರ್ತದಲ್ಲ ಅಕ್ಕ. ಪಾಪ ಅಮ್ಮನಿಗೆ ಎಂತಕ್ ಬೇಸರ ಮಾಡೋದು, ಸಿನಿಮಾ ಇನ್ನೂ ಎಷ್ಟು ದಿನ ಇರ್ತದೆ, ಯಾವಾಗಾದ್ರೂ ನೋಡ್ಬೋದಲ್ಲ.
ಎಂತದ tamani, ನೀ ಒಳ್ಳೆ ಬರೀ ತಿನ್ನೋದೇ ಆಯ್ತು, ತಿನ್ನೋದೆಂತ ಆದ್ರೂ ಇದ್ರೆ ಬೇರೆ ಎಂತ ಸಹ ಬೇಡ ಅಲ್ಲ ನಿಂಗೆ. ಸಿನಿಮಾ ನೋಡಿ ಎಷ್ಟು ದಿನ ಆಯ್ತು ಅಂತ ಹೇಳ್ತಿದ್ದಿ, ಅಂದ್ಮೇಲೆ ಸಿನಿಮಾಕ್ಕೆ ಹೋಗ್ಬೇಕು ಅಂತ ಅನ್ಸೋದಿಲ್ವಾ ನಿಂಗೆ? ಗೋಳಿ ಬಜ್ಜಿ ತಿಂತ ಮನೇಲೇ ಇರೋಣ ಎಂತ? ಗೋಳಿ ಬಜ್ಜಿ ಮತ್ತೆ ಅಮ್ಮ ಇನ್ಯಾವತ್ತೂ ಸಹ ಮಾಡೋದೇ ಇಲ್ವಾ?
ಅದು ಹಾಗಲ್ವೇ ಅಕ್ಕ, ಬಜ್ಜಿ ಬಿಸಿ ಬಿಸಿ ಇದ್ದಾಗ ತಿಂದ್ರೆ ಚಂದ. ನೀನು ಸಿನಿಮಾಕ್ಕೆ ಹೋಗುವವರೆಗೂ ಎಂತ ಸಹ ತಿನ್ನೋದಿಲ್ಲ ಅಂತ ಹೇಳಿದ್ಯಲ್ಲ, ಆದ್ರೆ ನಂಗೆ ತಿನ್ಬೇಕನ್ನಿಸ್ತದೆ. ನೀನೊಬ್ಳು ತಿಂದ ಇದ್ದಾಗ ಯಾರು ಸಹ ತಿನ್ನೋದಿಲ್ಲ ಅಲ್ಲ. ಇರ್ಲಿ ಬಿಡೆ ಅಕ್ಕ, ತಿನ್ನಂತೆ ಒಂದು ಸರ್ತಿ ಅಲ್ಲ, ತಿಂದು ಬಿಡ.
ನೋಡು tamani, ನೀಗ ಮನೆಯಲ್ಲೇ ಇರೋದಾದ್ರೆ ಗೋಳಿ ಬಜ್ಜಿ ಒಂದೇ ನಿಂಗೆ ತಿನ್ಲಿಕ್ಕೆ ಸಿಕ್ಕೋದು. ಅದೇ ಸಿನಿಮಾಕ್ಕೆ ಹೋಗ್ಲಿಕ್ಕೆ ಒಪ್ಪಿಸಿದ್ರೆ ನಮ್ಗೆ ಅಲ್ಲಿ ಎಂತ ಎಂತ ಎಲ್ಲ ಸಿಗ್ತದೆ ತಿನ್ಲಿಕ್ಕೆ, ಹೌದಲ್ಲ? ನೀನೇ ಯೋಚನೆ ಮಾಡು.
ಆಹಾ ಆಹಾ ಆಹಾ, ಎಷ್ಟೊಂದೆಲ್ಲ ಇರುತ್ತಲ್ಲ ಬಗೆ ಬಗೆಯ ತಿನಿಸುಗಳು. ಆಹಾ, ಎಲ್ಲ ತಿಂತಾ ಇದ್ರೆ ಅಯ್ಯ ಹೌದಲ್ಲೇ ಅಕ್ಕ, ನಂಗ ಇದೆಲ್ಲ ತಲೆಗೆ ಬರ್ಲಿಲ್ಲ ನೋಡು.
ಆಯ್ತು, ನಾನು ಈಗ್ಲೇ ಹೋಗಿ ಅಮ್ಮನಿಗೆ ಒಪ್ಪಿಸ್ತೀನಿ. ಆದ್ರೆ ಅಮ್ಮ ಒಪ್ಪೋದು ಸ್ವಲ್ಪ ಕಷ್ಟ ಅಲ್ವೇನೆ ಅಕ್ಕ? ಅಪ್ಪ ಬರ್ಲಿ ತಾಳು, ಅಪ್ಪ ಬಂದ ಕೂಡ್ಲೆ ಅಪ್ಪನ ಹತ್ರ ಹೇಳಿ ಅಪ್ಪನ ಒಪ್ಪಿಸುವ, ಆಯ್ತಾ?
ಹಾಗಂತೆ tamani, ಅದು ಸರಿಯೇ. ಅಮ್ಮಂಗೆ ಕೆಲ್ಸ ಕೆಲ್ಸ ಅಂತ ಬೇರೆ ಎಂತಕ್ ಸಹ ಪುರ್ಸೊತ್ತೆ ಸಿಕ್ಕುದಿಲ್ಲ. ಅವಳ ತಲೆಯಲ್ಲಿ ಬರೀ ಕೆಲಸ ಮಾಡೋದು ಒಂದೇ ಇರ್ತದೆ. ಅದೇ ಅಪ್ಪ ಬಂದು ಹೋಗುವ ಅಂದ್ರೆ ಆಗ ಒಪ್ಪಿಕೊಳ್ತಾಳೆ. ಸರಿ ಆಗಿದ್ರೆ ಅಪ್ಪ ಬರೋವರೆಗೂ ಕಾಯುವ, ಆದ್ರೆ ಅಲ್ಲಿವರೆಗೂ ಎಂತ ಮಾಡುದು?
ಅಯ್ಯೋ ಅಕ್ಕ, ನೀ ಹೇಳಿ ನೀನೇ ಮರ್ತು ಹೋದ್ಯಾ? ಅಮ್ಮ ಬಿಸಿ ಬಿಸಿ ಗೋಳಿ ಬಜೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಯಲ್ಲ, ಅದನ್ನ ತಿಂತಾ ಇದ್ರೆ ಹೊತ್ತು ಕಳೀತಾ ಹೋಗ್ತದೆ, ಗೊತ್ತೇ ಆಗೋದಿಲ್ಲ.
ಅಲ್ಲ tamani, ನಾನು ಸಿನಿಮಾಕ್ಕೆ ಹೋಗ್ಲಿಕ್ಕೆ ಒಪ್ಪುವವರೆಗೂ ಎಂತ ಸಹ ತಿನ್ನುದಿಲ್ಲ ಅಂತ ಅಮ್ಮನ ಹತ್ರ ಹೇಳಿ ಬಂದಿದ್ದೇನೆ. ಈಗ ನಾನೇನಾದ್ರೂ ತಿಂದು ಬಿಟ್ರೆ ಅಮ್ಮ ಸಿನಿಮಾಕ್ಕೆ ಹೋಗೋದ್ರ ಬಗ್ಗೆ ವಿಚಾರ ಸಹ ಮಾಡುದಿಲ್ಲ. ಈಗ ಕಡೆ ಪಕ್ಷ ಓ ಪುಟ್ಟಿ ಉಪವಾಸ ಇರ್ತಾಳೆ ಅಂತ ಆ ಕಾರಣಕ್ಕಾದ್ರೂ ಹೋಗೋದ್ರ ಬಗ್ಗೆ ಸ್ವಲ್ಪ ಆಲೋಚಿಸ್ತಾಳೆ.
<laughs> ಅಕ್ಕ, ನೀ ಹೇಳೋದು ಸರಿನೇ ಇದೆ. ಹಾಗಿದ್ರೆ ಹೀಗೆ ಮಾಡುವ, ನೀ ತಿನ್ನೋದಿಲ್ಲ ಅಲ್ಲ, ನಾನು ಅಡಿಗೆ ಮನೆಗೆ ಹೋಗ್ತೇನೆ. ಹೋಗಿ ಅಮ್ಮನ ಹತ್ರ ಎಂತ ಮಾಡ್ತಿದಿ ಅಂತ ಕೇಳಿ ನಾನ್ ತಿಂತೇನೆ ಅಂತ ಹೇಳಿ ಕೈಯಲ್ಲಿ ಇಷ್ಟು ಇಟ್ಕೊಂಡ್ ಬರ್ತೇನೆ. ನೀನ್ ಇಲ್ಲಿ ಕೂತು ತಿನ್ನ, ಅಮ್ಮನಿಗೆ ಹೇಗ್ ಕಾಣ್ತದೆ ಆಯ್ತಾ? ಅಮ್ಮನಿಗೆ ಗೊತ್ತಾಗೋದಿಲ್ಲ ಅಲ್ಲ.
<laughs> ಸರಿ tamani, ನಿಂದು ತಲೆ ಅಂದ್ರೆ ತಲೆ. ಆಯ್ತು, ನೀ ಹೋಗಿ ತಗೊಂಡ್ ಬಾ, ನಾವು ತಿನ್ನೋಣ ಆಯ್ತಾ?
ಓಯ್, ಅಪ್ಪ ಬರೋವರೆಗೂ ನಮ್ಗೆ ಹೊತ್ತು ಕಳೀಲಿಕ್ಕೆ ನಾವು ಗೋಳಿ ಬಜೆ ತಿಂತೇವೆ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಕ್ಕುವ. ಅಪ್ಪನ ಸಿನಿಮಾಕ್ಕೆ ಹೋಗ್ಲಿಕ್ಕೆ ಹೇಗೆ ಒಪ್ಪಿಸ್ತೇವೆ ಅದನ್ನ ನೋಡಿ ಆಯ್ತಾ?